ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಈ ಬಾರಿಯ ಬಿಗ್ ಬಾಸ್ ಸೀಸನ್ 12 ಶುರುವಾಗಿದ್ದೇ ಆಗಿದ್ದು, ಬಿಗ್ ಬಾಸ್ ಮನೆಯಲ್ಲಿ ಕೆಲವರಿಗೊಂದು ರೂಲ್ಸ್, ಉಳಿದವರಿಗೆ ಇನ್ನೊಂದು ರೂಲ್ಸ್ ಅನ್ನುವಂತಾಗಿದೆ. ಮೊದಲ ದಿನದಿಂದಲೂ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಆಡ್ತಾ ಇರೋ ಆಟ ಟೋಪಕ್ಕೆ ಬ್ರೇಕೇ ಬೀಳ್ತಾ ಇಲ್ಲ ಬಿಡಿ. ಅಶ್ವಿನಿ ಹೇಳಿದ್ದೇ ಸೈ, ಅಶ್ವಿನಿ ಮಾಡಿದ್ದೇ ಜೈ. ಅಶ್ವಿನಿ ಬಾಲಂಗೋಚಿಯಾಗಿರೋ ಜಾಹ್ನವಿ ಬಕೆಟ್ ಹಿಡಿಯೋದ್ರಲ್ಲೇ ಬಿಗ್ ಬಾಸ್ ಮುಗಿಸುವಂತೆ ಕಾಣ್ತಾ ಇದೆ. ಕೈಯಲ್ಲಿ ಆಗದೇ ಇದ್ರೂ ಕೂಗಾಡೋದು, ಇಲ್ಲ ಅಶ್ವಿನಿಗೆ ಬಕೆಟ್ ಹಿಡ್ಕೊಂಡು ಓಡಾಡೋದು, ಇಷ್ಟೇ ಆಗೋಯ್ತು. ಇದನ್ನ ಬಿಟ್ರೆ ಬೇರೆ ಇನ್ನೇನೂ ಮಾಡ್ತಿಲ್ಲ. ಏನಾದ್ರೂ ಮಾಡಿದ್ದಾರೆ ಅಂದ್ರೆ ಅದು ಮೇಕಪ್ ಮಾಡ್ಕೊಂಡು ಓಡಾಡೋದು ಬಿಟ್ರೆ ಬೇರೇನೂ ಇಲ್ಲ ಬಿಡಿ. ಅಶ್ವಿನಿ ಹಾಗೂ ಜಾಹ್ನವಿ ತುಂಬಾ ಸಾರಿ ಲಿಮಿಟ್ ಕ್ರಾಸ್ ಮಾಡ್ತಿದ್ದಾರೆ. ಬಿಗ್ ಬಾಸ್ ನಿಯಮಗಳಂತೂ ನಮಗೆ ಲೆಕ್ಕವೇ ಇಲ್ಲ ಅನ್ನೋ ರೇಂಜ್ಗೆ ಆಟಿಟ್ಯೂಡ್ ತೋರಿಸ್ತಿದ್ದಾರೆ. ಬಹುಶಃ ಕನ್ನಡದ ಬಿಗ್ ಬಾಸ್ ಇತಿಹಾಸದಲ್ಲಿ ಇವರಷ್ಟು ರೂಲ್ಸ್ ಬ್ರೇಕ್ ಮಾಡಿದವರು ಇನ್ನೊಬ್ರಿಲ್ಲ ಅನ್ಸುತ್ತೆ. ಇದನ್ನ ಬಿಗ್ ಬಾಸ್ ಸಹ ಹೇಳಿತ್ತು. ಕಳೆದ ವಾರ ಸುದೀಪ್ ಸಹ ಹೇಳಿ ಹೋಗಿದ್ರು, ಮೈಕ್ನ ಎಲ್ಲರೂ ಧರಿಸಲೇಬೇಕು, ಗುಸು ಗುಸು ಮಾತನಾಡುವಂತಿಲ್ಲ, ಡ್ರೆಸ್ಸಿಂಗ್ ರೂಮ್ನಲ್ಲಿ ಏನನ್ನೂ ಚರ್ಚೆ ಮಾಡುವಂತಿಲ್ಲ ಅಂತ ಕೊನೆ ಎಚ್ಚರಿಕೆ ಕೊಟ್ಟು ಹೋಗಿದ್ರು. ಆದರೆ ಸುದೀಪ್ ಮಾತನ್ನ ಅಶ್ವಿನಿ ಹಾಗೂ ಜಾಹ್ನವಿ ಎಡಗಿವಿ ಮೇಲೂ ಹಾಕೊಂಡಿಲ್ಲ. ಸುದೀಪ್ ಹೇಳಿದ ಮಾತಿಗೆ ಕ್ಯಾರೆ ಅನ್ನದೆ ತಮ್ಮದೇ ಸ್ಟೈಲ್ನಲ್ಲಿ ಆಟ ಆಡ್ತಿದ್ದಾರೆ. ಮೇಲಿಂದ ಮೇಲೆ ತಪ್ಪು ಮಾಡಿದ್ರು ನಾವ್ ಇರೋದೇ ಹೀಗೆ ಅನ್ನೋ ರೇಂಜ್ಗೆ ಆಟಿಟ್ಯೂಡ್ ತೋರಿಸ್ತಿದ್ದಾರೆ. ಕೊನೆ ಪಕ್ಷ ಬಿಗ್ ಬಾಸ್ ಮಾತಿಗಾದ್ರು ಅಶ್ವಿನಿ ಹಾಗೂ ಜಾಹ್ನವಿ ಎಚ್ಚೆತ್ತುಕೊಳ್ಳಬೇಕಿತ್ತು. ಆದ್ರೆ ಬಿಗ್ ಬಾಸ್ಗೂ ಅಶ್ವಿನಿ ಹಾಗೂ ಜಾಹ್ನವಿ ಮರ್ಯಾದೆ ಕೊಡ್ತಾ ಇಲ್ಲ. ಹೀಗಾಗಿ ಈ ವಾರ ಕಿಚ್ಚ ಸುದೀಪ್ ದೊಡ್ಡ ಶಾಕ್ ಕೊಟ್ಟಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಅಶ್ವಿನಿ ಹಾಗೂ ಜಾಹ್ನವಿ ವಿಷಯದಲ್ಲಿ ಸುದೀಪ್ ಮೇಲೆ ಸರಣಿ ಸರಣಿ ಆರೋಪ ಕೇಳಿ ಬರ್ತಾ ಇದೆ. ಅಶ್ವಿನಿ ಹಾಗೂ ಜಾಹ್ನವಿ ವಿಷಯ ಬಂದ್ರೆ ಸುದೀಪ್ ಸೈಲೆಂಟ್ ಆಗಿ ಹೋಗ್ತಾರೆ. ಬರೀ ಶುಗರ್ ಕೋಟು ಮಾತನಾಡಿ ವಿವಾದವನ್ನ ಅಲ್ಲಿಗೆ ಮುಗಿಸ್ಬಿಡ್ತಾರೆ. ಗಟ್ಟಿ ಧ್ವನಿಯಲ್ಲಿ ಒಂದೇ ಒಂದು ದಿನವೂ ಅಬ್ಬರಿಸಿಲ್ಲ, ಬರೀ ನಾಲ್ಕು ಬುದ್ಧಿ ಮಾತು ಹೇಳೋದಿಕ್ಕಷ್ಟೇ ಸೀಮಿತ ಮಾಡ್ಕೊಂಡಿದ್ದಾರೆ ಅಂತ. ಕೆಲವರಂತೂ ಅಶ್ವಿನಿ ಅವರನ್ನ ಕಂಡ್ರೆ ಸುದೀಪ್ಗೆ ಭಯಾನ ಅಂತಾನೂ ಕಮೆಂಟ್ ಮಾಡ್ತಿದ್ದಾರೆ. ಈ ರೀತಿಯ ಚರ್ಚೆ ಹುಟ್ಟುಹಾಕೋದಿಕ್ಕೂ ಕಾರಣ ಇದೆ. ಅಶ್ವಿನಿ ಹಾಗೂ ಜಾಹ್ನವಿ ಬಿಟ್ಟು ಬೇರೆ ಯಾರದೇ ವಿಷಯ ಬಂದ್ರೂ ಸುದೀಪ್ ಅಬ್ಬರದ ಲೆವೆಲ್ಲೇ ಬೇರೆ ರೇಂಜ್ಗಿರುತ್ತೆ. ಕಳೆದ ವಾರ ನೀವೆಲ್ಲ ನೋಡಿರಬಹುದು, ರಕ್ಷಿತಾ ಹಾಗೂ ಗಿಲ್ಲಿ ಮೇಲೆ ಅದೆಂತ ಅಬ್ಬರ ಇತ್ತು ಅಂತ.
ಇವರ ಮೇಲಿರೋ ಅಬ್ಬರ ಅಶ್ವಿನಿ ವಿಷಯಕ್ಕೆ ಯಾಕೆ ಬರಲ್ಲ ಅನ್ನೋದೇ ಬಿಗ್ ಬಾಸ್ ವೀಕ್ಷಕರ ಪ್ರಶ್ನೆ. ಬರೀ ಕೆಲವೊಂದಿಷ್ಟು ಮಂದಿ ವಿಷಯದಲ್ಲಿ ಮಾತ್ರನ ಸುದೀಪ್ ಕೆರಳಿ ಕೆಂಡ ಆಗೋದು ಅಂತ ಚರ್ಚೆ ಮಾಡ್ತಿದ್ದಾರೆ. ಅದೇನೇ ಇರಲಿ, ಬಿಗ್ ಬಾಸ್ ಮನೆಯಲ್ಲಿ ಕಣ್ಣಿಗೆ ಕಾಣೋ ಬಿಗ್ ಬಾಸ್ ಅಂದ್ರೆ ಅದು ಸುದೀಪ್. ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಸುದೀಪ್ ಹೇಳಿದ್ದೇ ಫೈನಲ್. ಸುದೀಪ್ ಎಚ್ಚರಿಕೆ ಕೊಟ್ಟಾಗ ಎಲ್ಲರೂ ತಿದ್ಕೊಳ್ಬೇಕು. ಅದು ಎಷ್ಟೇ ದೊಡ್ಡ ಸ್ಪರ್ಧೆಯಾದ್ರೂ ಸುದೀಪ್ ಮಾತಿಗೆ ಓಕೆ ಅನ್ಲೇಬೇಕು. ಆದ್ರೆ ಈ ಬಾರಿ ಜಾಹ್ನವಿ ಹಾಗೂ ಅಶ್ವಿನಿ ಸುದೀಪ್ ಮಾತಿಗೂ ಕ್ಯಾರೆ ಅಂತಿಲ್ಲ. ಸುದೀಪ್ ಎಷ್ಟೇ ಎಚ್ಚರಿಕೆ ಸಂದೇಶ ಕೊಟ್ಟರೂ ಕಿವಿ ಮೇಲೆ ಹಾಕೊಳ್ತಾ ಇಲ್ಲ. ನಾವಿರೋದೇ ಹೀಗೆ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅನ್ನೋ ರೇಂಜ್ಗೆ ಆಟ ಆಡ್ತಿದ್ದಾರೆ. ಬಿಗ್ ಬಾಸ್ ಮನೆಯ ಮೂಲ ನಿಯಮದಲ್ಲಿರೋದು ಮೈಕ್ನ ಸರಿಯಾಗಿ ಹಾಕೊಳ್ಬೇಕು ಅನ್ನೋದು, ಅಪ್ಪಿತಪ್ಪಿಯೂ ಮೈಕ್ ಇಲ್ಲದೆ ಮಾತನಾಡುವಂತಿಲ್ಲ ಅನ್ನೋದು. ಆದ್ರೆ ಅಶ್ವಿನಿ ಅದೆಷ್ಟು ಬಾರಿ ಮೈಕ್ ತೆಗೆದು ಮಾತನಾಡಿದ್ದಾರೋ ಲೆಕ್ಕ ಇಲ್ಲ ಬಿಡಿ. ಕಳೆದ 11 ಸೀಸನ್ನಿಂದ ಇಲ್ಲಿವರೆಗೂ ಯಾರೊಬ್ಬರು ಈ ರೀತಿಯ ತಪ್ಪು ಮಾಡಿದ ಇತಿಹಾಸವೇ ಇಲ್ಲ. ಬಿಗ್ ಬಾಸ್ ಅದೆಷ್ಟೇ ಎಚ್ಚರಿಕೆ ಕೊಟ್ಟರು, ಮೈಕ್ ಹಾಕೊಳ್ಳುವಂತೆ ಎಚ್ಚರಿಸಿದ್ರು ಅಶ್ವಿನಿ ಮಾತ್ರ ಹಾಕೊಳ್ತಾ ಇಲ್ಲ. ಮೊನ್ನೆ ಮೊನ್ನೆ ಡ್ರೆಸ್ಸಿಂಗ್ ರೂಮ್ನಲ್ಲಿ ಅಶ್ವಿನಿ ಹಾಗೂ ಜಾಹ್ನವಿ ಮೈಕ್ ತೆಗೆದಿಟ್ಟು ಸ್ಟ್ರಾಟಜಿ ಮಾಡಿದ್ರು. ನಾವಿಬ್ರು ಜಗಳ ಆಡದಂತೆ ಮಾಡೋಣ ಅನ್ನೋ ಪ್ಲಾನ್ ಮಾಡಿಕೊಂಡು ಕೊನೆಗೆ ತಾವೇ ಸಿಕ್ಕಾಕೊಂಡಿದ್ರು. ಈ ವಿಷಯವಾಗಿ ಸುದೀಪ್ ಕೂಡ ಎಚ್ಚರಿಕೆ ಕೊಟ್ಟಿದ್ರು. ಇನ್ಮೇಲೆ ಡ್ರೆಸ್ಸಿಂಗ್ ರೂಮ್ನಲ್ಲಿ ಗುಸುಗುಸು ಮಾತನಾಡುವಂತಿಲ್ಲ, ಮೈಕ್ ತೆಗೆದಿಡುವಂತಿಲ್ಲ ಅಂತ. ಸುದೀಪ್ ಹೇಳಿ ಹೋಗಿ ಇನ್ನೂ 4 ದಿನ ಆಗಿಲ್ಲ, ಅಷ್ಟರಲ್ಲೇ ಮತ್ತದೇ ಹಳೆ ಚಾಳಿ ಮುಂದುವರಿಸಿದ್ದಾರೆ. ಇದೇ ಕಾರಣಕ್ಕೆ ಬಿಗ್ ಬಾಸ್ ನೇರ ನಾಮಿನೇಟ್ ಸಹ ಮಾಡಿದೆ. ಆದ್ರೂ ಗುಸುಗುಸು ಮಾತನಾಡೋದು ನಿಲ್ಲಿಸ್ಲಿಲ್ಲ. ಅಶ್ವಿನಿ ಹಾಗೂ ಜಾಹ್ನವಿಯ ಈ ಕಳ್ಳಾಟಕ್ಕೆ ಈ ವಾರ ಸರಿಯಾದ ಬೆಲೆ ತೆರಲಿದ್ದಾರೆ. ಸುದೀಪ್ ಅವರ ವೀಕೆಂಡ್ ಎಪಿಸೋಡ್ನಲ್ಲಿ ಇದೇ ವಿಷಯ ದೊಡ್ಡ ಚರ್ಚೆಯಾಗಲಿದೆ. ಅಷ್ಟೇ ಯಾಕೆ, ನೇರ ನಾಮಿನೇಟ್ ಆಗಿರೋ ಜಾಹ್ನವಿ ಹಾಗೂ ಅಶ್ವಿನಿಯಲ್ಲಿ ಈ ವಾರ ಜಾಹ್ನವಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದು ಖಾಯಂ ಆಗಿದೆ. ಆತ್ಮೀಯರೇ, ಜಾಹ್ನವಿ ಹಾಗೂ ಅಶ್ವಿನಿ ಮಾಡ್ತಾ ಇರೋ ತಪ್ಪಿನ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.